ಇದ್ದೇನೆ, ಇವತ್ತಿಗೂ ಇದ್ದೇನೆ. ಅವತ್ತಿಂದ ಇವತ್ತಿನ ತನಕ ನಿಮ್ಮ ಪ್ರತಿನಿಧಿಯಾಗಿ ನನ್ನ ನಿಲುವಿನಲ್ಲಿ ಯಾವ ಕ್ಷಣದಲ್ಲೂ ವ್ಯತ್ಯಾಸ ಆಗಿಲ್ಲ, ಅದು ಆಗೋದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇದ್ದೇನೆ. ನೀವೆಲ್ಲ ಸಾಕ್ಷಿ ಇದ್ದೀರಿ ಇದಕ್ಕೆ. ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿ ನಮ್ಮ ಜಿಲ್ಲೆಯ ಪರಿಸರದ ರಕ್ಷಣೆಯಲ್ಲಿ, ಪ್ರಕೃತಿಯ ರಕ್ಷಣೆಯಲ್ಲಿ, ನಮ್ಮ ಜಿಲ್ಲೆಯ ಆಗುಹೋಗುಗಳ ಹಿನ್ನೆಲೆಯಲ್ಲಿ ಯಾವೆಲ್ಲ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತೋ ಅದಕ್ಕೆ ನಾನು ಬದ್ಧ ಅನ್ನುವಂತ ಮಾತು ಹೇಳಿದ್ದೇನೆ. ಅಷ್ಟೇ ಅಲ್ಲ, ಇವತ್ತು ನಮ್ಮೆಲ್ಲ ಪ್ರತಿನಿಧಿಗಳ ಮೇಲೆ ವಿಶ್ವಾಸ ಇಟ್ಟು ಹೇಳ್ತೇನೆ, ನಾವೆಲ್ಲರೂ ಬದ್ಧರಾಗಿದ್ದೇವೆ ನಿಮ್ಮ ಜೊತೆಯಲ್ಲಿ ಅನ್ನೋದನ್ನ ನಾನು ವಿಶ್ವಾಸದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಸಮಾವೇಶ ಬಹಳ ಸೂಕ್ಷ್ಮವಾದಂತ ಜವಾಬ್ದಾರಿಯುತವಾದ ಸಮಾವೇಶ. ನಾವೆಲ್ಲರೂ ದೇಶದ ಉದ್ದಗಲದ ಪರಿಸ್ಥಿತಿಗಳನ್ನ ನೋಡಿದ್ದೇವೆ. ನಾನು ಬಹಳ ವಿವರಕ್ಕೆ ಹೋಗೋದಿಲ್ಲ, ಸಮಯನೂ ಕಡಿಮೆ ಇದೆ. ನೀರು ಬೆಂಕಿ ಆರಿಸೋದಕ್ಕೆ ಬಳಸೋದು ನಮ್ಗೆ ಗೊತ್ತಿದೆ. ನೀರು ಬೆಂಕಿಯನ್ನ ಆರಿಸೋದಕ್ಕೆ ಬಳಸೋದು. ಆದ್ರೆ ನೀರು ಅದು ಹೇಗೆ ಬೆಂಕಿಯನ್ನ ಹಚ್ಚುತ್ತೆ ಅನ್ನೋದನ್ನು ನಾವೆಲ್ಲರೂ ನೋಡಿದ್ದೇವೆ. ಅಷ್ಟು ಸೂಕ್ಷ್ಮವಾದಂತ ವಿಷಯ ಅದು, ಅಷ್ಟು ಜವಾಬ್ದಾರಿಯುತವಾದಂತ ವಿಷಯ ಅದು. ಹಾಗಾಗಿ ಇಂಥ ಒಂದು ಮಹತ್ವದ ಸೂಕ್ಷ್ಮವಾದಂತ ವಿಷಯದಲ್ಲಿ ಇನ್ನೊಬ್ಬರ ಭಾವನೆಗಳನ್ನು ಸಹ ನಾವು ಅಷ್ಟೇ ಗೌರವಯುತವಾಗಿ ಅದನ್ನು ಸ್ವೀಕರಿಸ್ತಾ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಪರಿಹಾರವನ್ನ ಕಂಡುಕೊಳ್ಬೇಕಾದಂತಹದ್ದು ನಮ್ಮೆಲ್ಲರ ಒಟ್ಟಾದಂತ ಜವಾಬ್ದಾರಿ. ಹಿಂದಿನಿಂದ ನಮ್ಮ ಹಿರಿಯರ ಕಾರಣದಿಂದಾಗಿ ನಮ್ಮೆಲ್ಲರಿಗೆ ಬಳುವಳಿಯಾಗಿ ನಮಗೆ ಈ ಪಶ್ಚಿಮ ಘಟ್ಟದ ನಿತ್ಯ ಹರಿದ್ವರ್ಣ ಕಾಡು ನಮಗೆ ಸಿಕ್ಕಿದೆ. ಉಸಿರಾಡೋದಕ್ಕೆ ಶುದ್ಧ ಗಾಳಿ, ಕುಡಿಯೋದಕ್ಕೆ ಶುದ್ಧ ನೀರು, ಕೃಷಿಗೆ ಶುದ್ಧ ಭೂಮಿ, ನಮಗೇನು ಇವೆಲ್ಲವೂ ಸಿಕ್ಕಿದೆ ನಮಗೆ ನಮ್ಮ ಹಿಂದಿನವರ ತ್ಯಾಗದಿಂದ, ಹಿಂದಿನವರ ಕೊಟ್ಟಂತ ಬಳುವಳಿಯ ಕಾರಣದಿಂದ. ಈಗ ನಮ್ಮ ಜವಾಬ್ದಾರಿ ಮುಂದಿನ ಪೀಳಿಗೆಗಳಿಗೆ ಇದನ್ನು ಹಸ್ತಾಂತರಿಸಬೇಕಾಗಿದೆ, ಈ ಎಲ್ಲ ಸಂಗತಿಗಳನ್ನು. ಹಾಗಾಗಿ ನಾವು ಇವತ್ತು ಇಲ್ಲಿ ಸೇರಿರುವಂತವರು ಬಹಳ ದೊಡ್ಡ ಜವಾಬ್ದಾರಿಯನ್ನು ನಿರ್ವಹಿಸುವುದಕ್ಕೋಸ್ಕರವಾಗಿ ಸೇರಿದ್ದೀವಿ. ಕೇವಲ ನಮ್ಮ ರಕ್ಷಣೆಗೆ ಮಾತ್ರ ಅಲ್ಲ, ನಮ್ಮ ಮುಂದಿನ ಪೀಳಿಗೆಗಳ ರಕ್ಷಣೆಗೆ ನಾವು ಇಲ್ಲಿ ಸೇರಿದ್ದೇವೆ ಅನ್ನುವಂಥ ಹೊಣೆಗಾರಿಕೆ, ಜವಾಬ್ದಾರಿ ನಮ್ಮೆಲ್ಲರಿಗೂ ಇದ್ದೇ ಇದೆ. ಬಂಧುಗಳೇ, ಈ ಯೋಜನೆಗಳು ಇವತ್ತು ನಿನ್ನೆ ಶುರುವಾಗಿದ್ದಲ್ಲ, ಇವತ್ತು ನಿನ್ನೆ ಶುರುವಾಗಿರೋದಲ್ಲ. 30 ವರ್ಷದ ಹಿಂದೆ ಬೇಡ್ತಿ ಯೋಜನೆ, ಅಘನಾಶಿನಿ ಯೋಜನೆ ವಿಷಯದಲ್ಲಿ ಪೂಜ್ಯ ಸ್ವಾಮೀಜಿಯವರು ಪಾದಯಾತ್ರೆ ಮಾಡಿದರು. 80ರಲ್ಲೇ ಅಪ್ಪಿಕೋ ಚಳುವಳಿ ಆಯಿತು. ನಮ್ಮ ಜಿಲ್ಲೆಯ ಇತಿಹಾಸವನ್ನು ನಾವು ನೋಡಿದ್ರೆ.